ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಮತ್ತೊಮ್ಮೆ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಆದರ್ಶ ವಿದ್ಯಾಲಯ ಮತ್ತು ಮೊರಾರ್ಜಿ ದೇಸಾಯಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಆರನೇ ತರಗತಿ ಪ್ರವೇಶ ಪರೀಕ್ಷೆ ಪೂರ್ವ ತಯಾರಿಗಾಗಿ ಒಂದು ಸಂಭವನೀಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲನೇ ಪ್ರಶ್ನೆ ನೋಡ್ರಿ, ಈ ಥರ ಇದೆ. ಇವುಗಳಲ್ಲಿ ಯಾವುದು ಅನ್ವರ್ಥಕ ನಾಮವಾಗಿದೆ? ವೈದ್ಯೆ, ನದಿ, ಭಾರತ, ಪಟ್ಟಣ. ಹಾಗಿದ್ರೆ ಇವುಗಳಲ್ಲಿ ಅನ್ವರ್ಥಕ ನಾಮ ಯಾವುದು ಅಂತಂದರೆ ವೈದ್ಯ ಅನ್ನೋದಿಲ್ಲಿ ಅನ್ವರ್ಥಕ ನಾಮವಾಗಿದೆ. ಆಪ್ಷನ್ ಎ ಸರಿಯಾದ ಉತ್ತರ. ಒಂದನೇ ಪ್ರಶ್ನೆಗೆ option A is the right answer. Okay, next question ನೋಡಿ. ಎರಡನೇ ಪ್ರಶ್ನೆ, ಎತ್ತುಗಳು ಗದ್ದೆಯಲ್ಲಿ ನೇಗಿಲನ್ನು ಎಳೆಯುವವು. ಈ ವಾಕ್ಯದಲ್ಲಿ ಕ್ರಿಯಾಪದ ಯಾವುದು? ಎತ್ತುಗಳು, ಗದ್ದೆ, ನೇಗಿಲು, ಎಳೆಯುವುದು ಅಂತ ಇದೆ. ಇಲ್ಲಿ ಕ್ರಿಯಾಪದ ಯಾವುದು ಅಂತಂದರೆ option D. D is the right answer. Okay, next question. Rekha ನಟಿ ಆಗಿದ್ದಳು. ಈ ವಾಕ್ಯದ ಕಾಲ ಯಾವುದು? ಭೂತಕಾಲ, ಭವಿಷ್ಯತ್ ಕಾಲ, ವರ್ತಮಾನ ಕಾಲ, ನಿರಂತರ ಭೂತಕಾಲ. ನೋಡಿ, ಹಿಂದೆ ಆಗಿದ್ದು ಅದು ನಡೆದು ಹೋದ ಘಟನೆಯನ್ನು ಹೇಳುವಂಥದ್ದು ಯಾವುದು? ಭೂತಕಾಲ. ಹಾಗಾಗಿ ಈ ಒಂದು ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು? Option A is the right answer. ಭೂತಕಾಲ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ. ಕಿರಿಯರಿಗೆ ಪತ್ರ ಬರೆಯುವಾಗ ಬಳಸುವ ಸಂಬೋಧನೆ ಯಾವುದು? ಆತ್ಮೀಯ, ಪೂಜ್ಯ, ಪ್ರೀತಿಯ, ಚಿರಂಜೀವಿ. ನಾವು ಕಿರಿಯರಿಗೆ ಪತ್ರವನ್ನು ಬರೀಬೇಕಾದ್ರೆ ನಾವು ಚಿರಂಜೀವಿ ಅಂತ ಬಳಸ್ತೀವಿ. ಹಾಗೆ ನಾವು ಸ್ನೇಹಿತರಿಗೆ ಬಳಸಬೇಕಾದ್ರೆ ಆತ್ಮೀಯ, ಹಾಗೆ ಗುರುಗಳಿಗೆ ಗುರುಗಳಿಗೆ ನಾವು ಬರೀಬೇಕಾದ್ರೆ ಪೂಜ್ಯ ಅಂತ ಬಳಸ್ತೀವಿ. ಓಕೆ, ನೆಕ್ಸ್ಟ್ ನೋಡಿ. ಗುರುತಿಗಾಗಿ ಹಾಗೂ ವ್ಯವಹಾರದ ಉಪಯೋಗಕ್ಕೆ ಇಟ್ಟುಕೊಂಡ ಹೆಸರುಗಳು ಯಾವುದು? ಆಪ್ಷನ್ ಎ ರೂಢನಾಮ, ಬಿ ಅಂಕಿತನಾಮ, ಸಿ ಅನ್ವರ್ಥಕ ನಾಮ, ಡಿ ಕ್ರಿಯಾಪದ. ಗುರುತಿಗಾಗಿ ಹಾಗೂ ವ್ಯವಹಾರದ ಉಪಯೋಗಕ್ಕೆ ಇಟ್ಟುಕೊಂಡ ಹೆಸರುಗಳು ಅಂಕಿತನಾಮ ಆಗ್ತವೆ. ಉದಾಹರಣೆಗೆ ಯಾವುದೇ ಒಂದು ಊರಿನ ಹೆಸರಿರ್ಬೋದು ಅಥವಾ ಒಬ್ಬ ವ್ಯಕ್ತಿಯ ಹೆಸರು ಇರ್ಬೋದು, ಇವೆಲ್ಲ ಏನಾಗ್ತವೆ? ಅಂಕಿತನಾಮಕ್ಕೆ ಉದಾಹರಣೆಗಳಾಗ್ತವೆ. ಆದ್ಯಂತ, ಸುರೇಶ, ಗಣೇಶ, ಯೋಗೇಶ ಇವರೆಲ್ಲ ಯಾವುದು ಅಂಕಿತನಾಮಕ್ಕೆ ಈ ಥರ ಒಂದು ಹೆಸರುಗಳು ಉದಾಹರಣೆ ಆಗ್ತವೆ. ರೂಢನಾಮ ಅಂತಂದರೆ ರೂಢಿಯಿಂದ ಬಂದಿದ್ದು. ಓಕೆ, ನೆಕ್ಸ್ಟ್ ನೋಡಿ. ಇಂಗ್ಲೀಷ್ ಕೆಲವೊಂದು ಮಾಡೆಲ್ ಕ್ವಶನ್ಸ್ಗಳನ್ನು ನೋಡಿ. ಬಿ ಬಜ್ ಡಾಗ್, ಇಲ್ಲಿ ಅನಿಮಲ್ ಸೌಂಡ್ಸನ್ನು ಕೇಳಿದ್ದಾರೆ. ಸೊ ಡಾರ್ಕ್, ಬಾರ್ಕ್, ಮ್ಯೂ, ಕಾವ್ ಅಂತ ಇದೆ. ಸೊ ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ dog bark. Option B is the right answer. The other gender of girl, girl ಇದರ ಅನ್ಯಲಿಂಗ ಏನಾಗುತ್ತೆ? Option C boy. Girl boy is the right answer. Okay, ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವಿಡಿಯೋಸ್ಗಳು ಬೇಕಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. The plural form of dog, dog, dogs. Option B is the right answer. Pick out the word that does not belong to the group of words given below. Orange, elephant, apple, pomegranate. ಇದರೊಳಗೆ ಗುಂಪಿಗೆ ಸೇರದಿರುವಂಥ ಪದ ಯಾವುದು ಅಂತ ಕೇಳಿದಾರೆ. ಅಂದರೆ ಇಲ್ಲಿ ನೋಡಿ, ಇದು ಇದನ್ನು ಸರಿಯಾಗಿ ಓದ್ಕೊಂಡ್ರೆ word does not belong to the group ಅಂತ ಇದೆಯಲ್ಲ, ಅಂದರೆ ಗುಂಪಿಗೆ ಸೇರದಿರುವಂಥ ಪದ ಯಾವುದು ಅಂತ ಕೇಳಿದ್ದಾರೆ. So option B is the right answer, elephant. Okay, next ನೋಡಿ, the contracted or short form of can not, can't. Option A is the right answer. Okay, next question ನೋಡಿ, ಹತ್ತು ಸಾವಿರನ ಮೂವತ್ತೊಂದು ಸಾವಿರದ ಐದುನೂರ ಎಪ್ಪತ್ತೊಂದು ಎಪ್ಪತ್ತೊಂಬತ್ತರಿಂದ ಕಳೆದಾಗ ಇದನ್ನು ಜಸ್ಟ್ ಸಿಂಪಲಾಗಿ ಮೈನಸ್ ಮಾಡಿದಾಗ ಆನ್ಸರ್ ಎಷ್ಟು ಬರುತ್ತೆ? ಇಪ್ಪತ್ತೊಂದು ಸಾವಿರದ ಐದುನೂರ ಎಪ್ಪತ್ತೊಂದು ಎಪ್ಪತ್ತೊಂಬತ್ತು ಆಗುತ್ತೆ. Option C is the right answer. Okay, next question, ಇಪ್ಪತ್ತೈದನ್ನು ಮೂರರಿಂದ ಭಾಗಿಸಿದಾಗ ಉಳಿಯುವಂಥ ಶೇಷ. ಉದಾಹರಣೆಗೆ ನೋಡಿ, ಇಪ್ಪತ್ತೈದು ಅಂತ ಕೊಟ್ಟಿದ್ದಾರೆ. ಇಪ್ಪತ್ತೈದು ಇದನ್ನು ಎಷ್ಟರಿಂದ ಭಾಗಿಸ್ಬೇಕು? ಮೂರಿಂದ ಭಾಗಿಸ್ಬೇಕು, ಹೌದಾ? ಭಾಗಿಸಿದಾಗ ಉಳಿಯುವಂಥ ಶೇಷ ಎಷ್ಟು ಅಂತ ಕೇಳಿದರೆ ಎಷ್ಟು ಉಳಿತದೆ? ಒಂದು ಉಳಿತದೆ ಆಪ್ಷನ್. ಯಾಕಂದರೆ ಮೂರಲೆ ಮೂರ ಎಷ್ಟು? ಒಂಬತ್ತು ಮೂರಲೆ ಇಪ್ಪತ್ತೇಳು ಆಗುತ್ತೆ, ಎಂಟು ಮೂರಲೆ ಇಪ್ಪತ್ನಾಲ್ಕು, ಎಂಟು ಮೂರಲೆ ಇಪ್ಪತ್ತ ಸಾರಿ ಎಂಟು ಮೂರಲೆ ಹಾಂ ಮೂರು ಎಂಟ್ಲೆ ಇಪ್ಪತ್ನಾಲ್ಕು, ಎಷ್ಟು ಉಳೀತು? ಒಂದು ಉಳಿತಲ್ಲ. ಹಾಗಾದರೆ ಶೇಷ ಎಷ್ಟು ಉಳಿತು ಅಂದಂಗಾಯಿತು? ಒಂದು ಉಳಿತು. So option is the right answer. Next ನೋಡಿ, ಐದು ಗಂಟೆ ಮೂವತ್ತು ನಿಮಿಷ ಇದನ್ನು ರೈಲಿನ ವೇಳೆಯಲ್ಲಿ ತಿಳಿಸಿ. ಇದನ್ನು ರೈಲು ಇಪ್ಪತ್ನಾಲ್ಕು ಗಂಟೆ ಗಡಿಯಾರದ ಬರಲ ಬರೆದಾಗ ಹದಿನೇಳು ಗಂಟೆ ಮೂವತ್ತು ನಿಮಿಷ ಆಗುತ್ತೆ. Option B is the right answer. Okay, next ನೋಡಿ, ಆಯತದ ಘನದಲ್ಲಿರುವ ಒಟ್ಟು ಮೇಲ್ಮೈಗಳ ಸಂಖ್ಯೆ ಎಷ್ಟು? ಆಯತ ಘನದಲ್ಲಿರುವ ಒಟ್ಟು ಮೇಲ್ಮೈಗಳ ಸಂಖ್ಯೆ ಆರು. ಸರಡಿ ಪೂರ್ತಿಗೊಳಿಸಿ. ಇಪ್ಪತ್ನಾಲ್ಕು, ಇಪ್ಪತ್ತೊಂದು, ಹದಿನೆಂಟು, ಹದಿನೈದು. ಇದು ಒಂದು ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂಥ ಒಂದು ಕ್ವಶನ್ಸ್ಗಳು. ಸೊ ಹಾಗಾಗಿ ಇದು ಏನಮ್ಮ ಇದು ಯಾವುದೇ ಅಂತ ನೋಡ್ರಿ, ಎಷ್ಟಾಗತ್ತೆ? ಹನ್ನೆರಡು ಬರುತ್ತೆ. ಯಾಕಂತಂದ್ರೆ ಅಲ್ಲೇನ ಮೂರು ಮೂರನ್ನು ಲೆಸ್ ಮಾಡ್ಕೋತಾ ಹೋಗಿದ್ದಾರೆ. So option B is the right answer. Okay, next ನೋಡಿ, ಇ ವಿ ಎಸ್. ಸಸ್ಯಗಳು ಡ್ಯಾಶ್ ಮೂಲಕ ಉಸಿರಾಡುತ್ತವೆ. ಸಸ್ಯಗಳು ಪತ್ರರಂಧ್ರದ ಮೂಲಕ ಉಸಿರಾಡುತ್ತವೆ, ಪತ್ರರಂಧ್ರ. ಓಕೆ, ನೆಕ್ಸ್ಟ್ ನೋಡಿ, ವಾಯು ಮಾಲಿನ್ಯಕ್ಕೆ ಮುಖ್ಯ ಕಾರಣ ಕಟ್ಟಡ, ಮನೆ, ಕಾಡುಗಳು, ಫ್ಯಾಕ್ಟರಿಗಳು. ಆಪ್ಷನ್ ಡಿ ಫ್ಯಾಕ್ಟರಿಗಳು ಸರಿಯಾದ ಉತ್ತರ. ಆಮೆಯ ಸರಾಸರಿ ಜೀವಿತಾವಧಿ ಎಪ್ಪತ್ತು ವರ್ಷ, ಎಂಬತ್ತು ವರ್ಷ, ನೂರ ಐವತ್ತು ವರ್ಷ, ಎಪ್ಪತ್ತರಿಂದ ಎಂಬತ್ತು ವರ್ಷ. ಆಮೆಯು ಅತಿ ಹೆಚ್ಚು ವರ್ಷಗಳ ಕಾಲ ಬದುಕುವಂಥ ಪ್ರಾಣಿ ನಿಮ್ಗೆ ಗೊತ್ತಿದೆ. ಹಾಗಾದರೆ ಆಮೆಯ ಸರಾಸರಿ ಜೀವಿತಾವಧಿ ನೂರ ಐವತ್ತು ವರ್ಷಗಳು. ಓಕೆ, ನೆಕ್ಸ್ಟ್ ನೋಡಿ, ಬಹುವಾರ್ಷಿಕ ಸಸ್ಯಗಳಿಗೆ ಉದಾಹರಣೆಯಾಗಿದೆ ಜೋಳ, ರಾಗಿ, ಗೋಧಿ, ತೆಂಗು. ತೆಂಗು ಇದು ಒಂದು ಬಹುವಾರ್ಷಿಕ ಸಸ್ಯಕ್ಕೆ ಉದಾಹರಣೆ ಆಗಿರುವಂಥದ್ದು. Option D is the right answer. Okay, next ನೋಡಿ, ಇಟ್ಟಿಗೆ ಘನ, ಹಾಲು ಯಾವ ರೂಪದಲ್ಲಿರ್ತದೆ? ಘನ, ದ್ರವ, ಅನಿಲ, ಕಬ್ಬಿಣ. ಹಾಲನ್ನು ನಾವು ದ್ರವ ರೂಪದಲ್ಲಿ ನಾವು ಕಾಣ್ಬೋದು. Option B is the right answer. Okay, next question, ಹೆಣ್ಣು ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಸರ್ಕಾರ ಜಾರಿಗೆ ತಂದಿರುವ ಯೋಜನೆಯ ಹೆಸರು? ಭಾಗ್ಯಲಕ್ಷ್ಮಿ ಯೋಜನೆ, ರೋಜ್ಗಾರ್ ಯೋಜನೆ, ಆಶ್ರಯ ಯೋಜನೆ, ನಿರ್ಮಲ ಗ್ರಾಮ ಯೋಜನೆ. ಹೆಣ್ಣು ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಸರ್ಕಾರ ಜಾರಿಗೆ ತಂದಿರುವಂಥ ಯೋಜನೆ ಹೆಸರು ಭಾಗ್ಯಲಕ್ಷ್ಮಿ ಯೋಜನೆ.
ನೆಕ್ಸ್ಟ್ ಕ್ವಶನ್. ಹಾಗೆ ವಿ- ವಿದ್ಯಾರ್ಥಿಗಳು, ಇದೇ ಥರ ನಿಮಗೆ ಇನ್ನೂ ಹೆಚ್ಚಿನ ರೀತಿಯ ಲೈವ್ ಕ್ಲಾಸಸ್ಗಳು ಹಾಗೆ ಲೈವ್ ಆಗಿ ನಿಮಗೆ ಕೋಚಿಂಗ್ ಉಚಿತವಾಗಿ ಬೇಕಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಸಹ ಆ, ಈ ಒಂದು ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ ಬಗ್ಗೆ ಹೇಳಿ, ಓಕೆನಾ? ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ ಟ್ವೆಂಟಿ ಟೂ. ಭಾರತದ ಗಣರಾಜ್ಯವನ್ನು ಆಚರಿಸುವಂಥ ತಿಂಗಳು ಯಾವುದು? ಜನವರಿ, ಫೆಬ್ರವರಿ, ಆಗಸ್ಟ್, ಸೆಪ್ಟೆಂಬರ್. ಭಾರತದ ಗಣರಾಜ್ಯವನ್ನು ಆಚರಿಸುವಂಥ ತಿಂಗಳು ಯಾವುದು ಅಂತ ಕೇಳಿದ್ರೆ ಯಾವಾಗ? ಜನವರಿ ಇಪ್ಪತ್ತಾರರಂದು ನಾವು ಆಚರಿಸ್ತೀವಲ್ಲ, Option is the right answer. Republic Day ಅಂತಂತ ಹೇಳ್ತೀವಲ್ಲ. ಓಕೆ, ನೆಕ್ಸ್ಟ್ ನೋಡಿ. ವಂದೇ ಮಾತರಂ ಗೀತೆ ರಚಿಸಿದ ಕವಿ ಯಾರು? ರವೀಂದ್ರನಾಥ್ ಟ್ಯಾಗೋರ್, ಕುವೆಂಪು, ಬಂಕಿಂ ಚಂದ್ರ ಚಟರ್ಜಿ, ಮಹಮ್ಮದ್ ಇಕ್ಬಾಲ್. ಸರಿಯಾದ ಉತ್ತರ Option C is the right answer, ಮ ಬಂಕಿಂ ಚಂದ್ರ ಚಟರ್ಜಿ ಸರಿಯಾದ ಉತ್ತರ. ಪರಮವೀರ ಚಕ್ರ ಪ್ರಶಸ್ತಿಯನ್ನು ನೀಡಲಾಗುವುದು ವಿಜ್ಞಾನಿಗಳಿಗೆ, ಕ್ರೀಡಾಪಟುಗಳಿಗೆ, ಶಿಕ್ಷಕರಿಗೆ, ಸೈನಿಕರಿಗೆ. ಈ ಒಂದು ಪ್ರಶಸ್ತಿಯನ್ನು ಕ್ರೀಡಾಪಟುಗಳಿಗೆ ಪರಮವೀರ ಚಕ್ರ ಪ್ರಶಸ್ತಿಯನ್ನು ನೀಡುವಂಥದ್ದು. Option B is the right answer. ಕರ್ನಾಟಕದ ಒಟ್ಟು ಜಿಲ್ಲೆಗಳ ಸಂಖ್ಯೆ ಪ್ರೆಸೆಂಟಾಗಿ ಎಷ್ಟು? ಮೂವತ್ತ ಒಂದು ಜಿಲ್ಲೆ ಇದ್ದಾವೆ. ಇದರಿಂದ ಮೂವತ್ತೊಂದನೇ ಜಿಲ್ಲೆ ಯಾವುದಂತಂದ್ರೆ ಅದು ವಿಜಯನಗರ. ಬಳ್ಳಾರಿ ಜಿಲ್ಲೆನ ವಿಭಾಗ ಮಾಡಿ ವಿಜಯನಗರ ಜಿಲ್ಲೆನ ಮಾಡಿದ್ದಾರೆ. So option D is the right answer. Okay, next question. ಮೂವತ್ತೈದು ಲಕ್ಷದ ಎಪ್ಪತ್ತೊಂದು ಸಾವಿರದ ಎರಡುನೂರ ಮೂವತ್ತ್ನಾಲ್ಕು ಈ ಸಂಖ್ಯೆಗೆ ಹನ್ನೊಂದು ಲಕ್ಷದ ಹನ್ನೊಂದು ಸಾವಿರದ ಒಂದೂರ ಹನ್ನೊಂದನ್ನು ಕೂಡಿದಾಗ ದೊರೆಯುವ ಒಟ್ಟು ಸಂಖ್ಯೆಯಲ್ಲಿನ ಬೆಸ ಸಂಖ್ಯೆಗಳ ಸಂಖ್ಯೆ. ಇದನ್ನು ಎರಡು ಕೂಡಿಸಿದಾಗ, ಈ ಎರಡೂ ಸಂಖ್ಯೆಗಳನ್ನು ಕೂಡಿಸಿದಾಗ ಬಂದಂಥ ಉತ್ತರದಲ್ಲಿ, ಇದೆರಡನ್ನು ಕೂಡಿಸ್ಕೋಬೇಕು. ಕೂಡಿಸ್ಕೊಂಡಾಗ ಬಂದಂಥ ಉತ್ತರದಲ್ಲಿ ಎಷ್ಟು ಸಂಖ್ಯೆಗಳು ಬೆಸ ಸಂಖ್ಯೆ ಇದ್ದಾವೆ ಅಂತ ಕೇಳಿದ್ದಾರೆ. ಸೊ ಎಷ್ಟಾಗತ್ತೆ? Option D is the right answer. ಒಂಬತ್ತು ಪ್ಲಸ್ ಮೂರು ಪ್ಲಸ್ ಐದು ಪ್ಲಸ್ ಎರಡು ಪ್ಲಸ್ ಹನ್ನೊಂದು ಪ್ಲಸ್ ಎರಡು ಇವುಗಳ ಮೊತ್ತ ಮೂವತ್ತೆರಡು ಆಗುತ್ತೆ. ಹದಿನಾರು ಎರಡಲೆ ಮೂವತ್ತೆರಡು. So option B is the right. ಈ ಥರ ಕ್ವಶನ್ಸ್ಗಳನ್ನು ಸಹ ಕೇಳ್ತಾರೆ, ಓಕೆನಾ? ನೆಕ್ಸ್ಟ್ ನೋಡಿ. ಐದು ಸಾವಿರ ಇದರ ಹಿಂದಿನ ಸಂಖ್ಯೆ. ಹಿಂದಿನ ಸಂಖ್ಯೆ ಅಂತ ತಂದಾಗ ನಿಮ್ಗೆ ಕನ್ಫ್ಯೂಸ್ ಆಯ್ತಂದ್ರೆ ಒಂದು ಸಂಖ್ಯೆನ ಮೈನಸ್ ಮಾಡಬೇಕು. ಮುಂದಿನ ಸಂಖ್ಯೆ ಕ- ಕೇಳಿದಾಗ ಕೊಟ್ಟಂಥ ಒಂದು ಸಂಖ್ಯೆಗೆ ಓ, ಕೊಟ್ಟಂಥ ಸಂಖ್ಯೆಗೆ ಒಂದನ್ನು ಪ್ಲಸ್ ಮಾಡಬೇಕು. ಇದು ನಿಮ್ಗೆ ಈಸಿಯಾಗಿ ನಿಮಗೆ ಟ್ರಿಕ್ಸ್ ಅಂತಂತ ಹೇಳ್ಬೋದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ನಲ್ವತ್ತೊಂಬ ಸಾರಿ ನಾಲ್ಕು ಸಾವಿರದ ಒಂಬತ್ತು ನೂರ ತೊಂಬತ್ತೊಂಬತ್ತು. Option C is the right answer. Okay, next ನೋಡಿ. ನಾಲ್ಕು ಕಿಲೋಗ್ರಾಮ್ ಅಂತಂದ್ರೆ ಡ್ಯಾಶ್ ಗ್ರಾಮ್ಗಳು. ಒಂದು ಕಿಲೋಗ್ರಾಮ್ ಅಂತಂದ್ರೆ ಸಾವಿರ ಗ್ರಾಮ್ ಅಂತ ಗೊತ್ತಿದೆ. ಅರ್ಧ ಕೆ ಜಿ ಅಂತಂದ್ರೆ ಐದುನೂರು ಗ್ರಾಮ್ಗಳು. ಕಾಲು ಕೆ ಜಿ ಅಂತಂದ್ರೆ ಎರಡು ನೂರ ಐವತ್ತು ಗ್ರಾಮ್ಗಳು, ಇದು ಗೊತ್ತಿರಬೇಕು. ಮುಕ್ಕಾಲು ಕೆ ಜಿ ಅಂತಂದ್ರೆ ಏಳ್ನೂರ ಐವತ್ತು ಗ್ರಾಮ್ಗಳು. ಹಾಗಿದ್ರೆ ಆ, ಇಲ್ಲಿ ನಾಲ್ಕು ಕಿಲೋಗ್ರಾಮ್ ಅಂತಂದರೆ ಆಪ್ಷನ್ ಬಿ ನಾಲ್ಕು ಸಾವಿರ ಗ್ರಾಮ್ಗಳು ಸರಿಯಾದ ಉತ್ತರ. ಈ ಕೆಳಗಿನ ಆಕೃತಿಯಲ್ಲಿರುವ ತ್ರಿಭುಜಗಳ ಸಂಖ್ಯೆ ಎಷ್ಟು? ಇಲ್ಲೊಂದು ಆಕೃತಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಎಷ್ಟು ತ್ರಿಭುಜಗಳಿದಾವೆ ಅಂತ ಕೇಳಿದ್ದಾರೆ. ಸೊ ಇದೊಂದು ಆಕೃತಿಯಲ್ಲಿ ನೋಡಿ. ಸೊ ಒಂದು, ಎರಡು, ಮೂರು, ನಾಲ್ಕು, ಟೋಟಲ್ ಆಗಿ ಐದು ಇದ್ದಾವೆ. ಸೊ ಹಾಗಾಗಿ option A is the right answer. Okay ವಿದ್ಯಾರ್ಥಿಗಳು, ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಿಗಾಗಿ ಹಾಗೆ ಈ ಥರ ಒಂದು ಅತ್ಯುತ್ತಮ ಒಂದು ಮಾಹಿತಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಆ, ತಪ್ಪದೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗೋದ್ರ ಮೂಲಕ ನೀವು ನಮ್ಮ ಈ ನೋಟ್ಸ್ಗಳನ್ನು ಸಹ ತಾವು ಉಚಿತವಾಗಿ ಡೌನ್ಲೋಡ್ ಮಾಡ್ಕೊಳ್ಬೋದು. ಧನ್ಯವಾದಗಳು.